ಎಷ್ಟು ದಟ್ಟ ಅರಣ್ಯ ಅಂದರೆ ಮೇಡಮ್, ಅಲ್ಲಿ ಮನಸ್ಸ ಹೋಗ್ಲಿಕ್ಕಾಗಲ್ಲ, ಅಷ್ಟು ದಟ್ಟವಾದ ಅರಣ್ಯ.
ಹ್ಮ್
ಎಂಥ VIP ಗಾಡಿ ಬಂದರೂ ಬಿಡಲ್ಲ ಅಲ್ಲಿ. ಇದಕ್ಕೆ ಇದೇ ಈ ವಿಚಾರವಾಗಿ ಬ್ಲಸ್ಟ್ ಆಯ್ತಲ್ಲ, ಇದರಲ್ಲಿ ಲಾರಿ ಬ್ಲಸ್ಟ್ ಆಯ್ತಲ್ಲ ನಮ್ಮದು. ಇವರು ಫಸ್ಟೇ ಆ ದಟ್ಟ ಅರಣ್ಯದಲ್ಲಿ, ಅರಣ್ಯದ ಒಳಗಿಂದ ಬಂದು ಅಲ್ಲಿ ಫಸ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಯಾವ ಆರ್ಮಿ ಬಂದರೂ ಅವರಿಗೆ ಊಟ ತಿಂಡಿ ಅರೇಂಜ್ ಮಾಡಬೇಕು ಅವರು.
ಹ್ಮ್
ಸೊ 6 ಗಂಟೆಗೆ ಶಟ್ ಡೌನ್ ಆಗುತ್ತೆ.
ಹ್ಮ್
ಸೊ ಇದನ್ನೆಲ್ಲ ಆಗು ಹೋಗುಗಳನ್ನ ಇವರೆಲ್ಲ ನೋಡಿಕೊಂಡು ಇವರು ಅದು ಫ್ರೀ ಪ್ಲ್ಯಾನ್ ಮಾಡಿರೋದು ಅವರು.
ಹ್ಮ್ ಅಲ್ಲ, ಈಗ ಉಗ್ರ ಒಬ್ಬ ಅಲ್ಲಿ ಹೇಳ್ತಾನೆ, ಅಂದ್ರೆ ಬರೀ ಟಾರ್ಗೆಟ್ ಮಾಡಿದ್ದು ಅಲ್ಲಿ ಗಂಡಸರನ್ನ ಮಾತ್ರ ಶೂಟ್ ಮಾಡಿ, ಅವರ ಹೆಂಡತಿ ಒಬ್ರು ಶಿವಮೊಗ್ಗದವರು, ನನ್ನನ್ನು ಸಾಯಿಸ್ಬಿಡಿ, ನಮ್ಮನ್ನ ಯಾಕೆ ಬಿಟ್ಟಿದ್ದೀರಾ ಅಂತ ಕೇಳಿದಕ್ಕೆ ಮೋದಿಗೆ ಹೋಗಿ ಹೇಳು ಅಂತ ಹೇಳಿ ಹೋಗಿದ್ದಾನೆ ಅಂತ ಅಂದ್ರೆ ಯಾಕೆ ಇಂಥ ಮೆಸೇಜ್, ಯಾಕೆ ಮೋದಿನೇ ಯಾಕೆ ಮೋದಿಗೆ ಹೋಗಿ ಹೇಳು ಅಂತ ಹೇಳಿದ್ರು ಅಂದ್ರೆ, ಬಹಳಷ್ಟು ಮಂದಿ ಹೇಳ್ತಾ ಇರೋದು ಜಮ್ಮು ಕಾಶ್ಮೀರದಲ್ಲಿ 370 ಆರ್ಟಿಕಲ್ ರದ್ದಾಗಿದ್ದೇ ಇಲ್ಲಿ ಈ ಥರದ ಒಂದು ಪರಿಸ್ಥಿತಿಗೆ ಕಾರಣ ಅಂತ ಕೆಲವ್ರು ಹೇಳ್ತಾರೆ. ಒಂದು ರೀಸನ್.
ಈಗ ರದ್ದಾಗಿ ಎಷ್ಟು ಟೈಮ್ ಆಯ್ತು ಮ್ಯಾಮ್?
ಹಾ, ಹೌದು ಹೌದು.
ರದ್ದಾಗಿ ಎಷ್ಟು ಟೈಮ್ ಆಯಿತು? ಇವಾಗ ನಿನ್ನೆ ಆಗಿದೆ ಅಲ್ಲ, ಅದು ಮೊನ್ನೆ ಆಗಿಲ್ಲ.
ಹ್ಮ್
370 ರದ್ದಾಗಿದ್ದರಿಂದ ಅಲ್ಲಿ ಜನಗಳಿಗೆ ಒಳ್ಳೇದಾಗಿದೆ, ಕೆಟ್ಟದಾಗಿದೆಯಾ?
ಹ್ಮ್ ಒಳ್ಳೇದಾಗಿದೆ ಅಂತಾನೆ ಹೇಳೋದು.
ಒಳ್ಳೇದಾಗಿದೆ. ಬಟ್ ಉಗ್ರರಿಗೆ ಅದು ರೋಷ ಆಗಿದೆ ಇಲ್ವಾ?
ಹೌದು. ಹ್ಮ್ ಓಕೆ.
ಉಗ್ರರಿಗೆ ಅದೇನಾಗಿದೆ, ರೋಷ ಆಗಿದೆ.
ಹ್ಮ್
ಮೇಡಮ್, 370 ಇರಲಿ ಇಲ್ಲ ಯಾವ 70ನೇ ಇರಲಿ, ಅವರಿಗೆ ಕಾಶ್ಮೀರದವರಿಗೆ ಅವ್ರಿಗೆ ಏನಂದರೆ ಕಾಶ್ಮೀರದವರು ಕಂಪ್ಲೀಟ್ ಪಾಕಿಸ್ತಾನಕ್ಕೆ ಸೇರಬೇಕು, ಓಕೆನಾ?
ಹ್ಮ್
ಇಂಡಿಯಾ ಅದನ್ನು ಸತ್ಯನಾಶ ಮಾಡಬೇಕು, ಇದೇ ಅವ್ರ ಮೈಂಡಲ್ಲಿ ಇರೋದು ಅವ್ರದ್ದು, ಇಲ್ವಾ? ನಮ್ಮ ಇಂಡಿಯಾದಲ್ಲೇ ಇರೋರು ಇದ್ದ ಹೇಳ್ತಾ ಇದ್ದಾರಲ್ಲ, ಇಂಡಿಯಾದಲ್ಲಿರುವ ಸಿಟಿಸನ್, ಮುಸಲ್ಮಾನ್ ಸಿಟಿಸನ್ಗಳು ಹೇಳ್ತಾ ಇದ್ದಾರಲ್ವ, ಅವ್ರು 10 ಸಾಲ್ ಮೇ ಹಮ್ ಹಿಂದೂಸ್ತಾನಕ್ಕೆ ಮುಸಲ್ಮಾನ್ ದೇಶ ಬನಾದಂಗೆ ಇಲ್ಲ ಹೇಳಿದ್ರೆ ಪಬ್ಲಿಕ್ ಹೇಳ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ನಾವು ಇವಾಗ ಏನು ಅಂದರೆ ಒಂದು ಟಾರ್ಗೆಟ್ ಪಾಕಿಸ್ತಾನ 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 ಅಂತ ಅಂತ ಇದ್ದೀವಿ. ಇಲ್ಲಿ ಎಲ್ಲ ಇರೋರು ಎಲ್ಲ ಇರೋ ಇಲ್ಲೇ ಇದೆ, ಎಲ್ಲರೂ ಇಲ್ಲೇ ಇರೋದೆ.
ಇಲ್ಲೇ ಪರಿಸ್ಥಿತಿ ಇದೆ. ಹ್ಮ್ ಆಮೇಲೆ ಇನ್ನೊಂದು, ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿದ್ದಾರೆ ಅನ್ನೋ ವಿಚಾರ. ಯಾಕೆಂದ್ರೆ ಅಲ್ಲಿ ಅವರು ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೊಂಡ್ರು, ಹೇಗೆ ಹಿಂದೂ ತರ ಕಾಣಿಸ್ಕೊಳ್ತಾರಾ, ಹಣೆಗಿಟ್ಕೊಂಡಿದಾರಾ, ಕೈ ಬಳೆ ಹಾಕಿದಾರಾ.
ಇವಾಗ ಹೇಳಿದ್ನಲ್ಲ ಮ್ಯಾಮ್, ಅವ್ರು 10 ಸಾಲ್ 20 ಸಾಲ್ 30 ಸಾಲ್ ಮೇ ಹಮ್ ಲೋಗ್ ಹಿಂದೂಸ್ತಾನ್ ಕೋ ಮುಸಲ್ಮಾನ್ ಕಾ ಕಂಟ್ರಿ ಬನಾನ ಹೈ, ಮೇನ್ ಮೋಟೋ ಅದೇ ರೇ.
ಹಾ. ಹ್ಮ್ ಹ್ಮ್ ಆ ಮೋಟೋ ಕ್ರಿಯೇಟ್ ಆಗಕ್ಕೆ ಏನ್ ಕಾರಣ?
ಹಾಂ,
ಎಲ್ಲರೂ ನಮ್ಮವರಾಗೇ ಇದ್ರು, ನಮ್ಮವರು, ಭ್ರಾತೃತ್ವ, ಹಿಂದೂ ಮುಸ್ಲಿಂ ಭಾಯ್ ಭಾಯ್ ಅನ್ನೋ ರೀತಿಯಲ್ಲಿ ಇರಬೇಕು, ಎಲ್ಲರೂ ಸಮಾನವಾಗಿ ಬದುಕಬೇಕು, ಆ ನಿಟ್ಟಿನಲ್ಲೇ ಸಾಕ್ತಾ ಹೋಗ್ಬೇಕು ಅಂತಿರುವಾಗ ಈ ಹಿಂದೂ ಮುಸ್ಲಿಂ ಅನ್ನುವಂಥ ಭೇದ ಭಾವ ಇಷ್ಟರ ಮಟ್ಟಿಗೆ ಒಂದು ಉಗ್ರಗಾಮಿಗಳ ಮೂಲಕ ಎಲ್ಲರನ್ನು ಫಿನಿಶ್ ಮಾಡೋ ಹಂತಕ್ಕೆ ಹೋಗಿ ಸೇಡ್ ತೀರಿಸ್ಕೊಳ್ತಾರೆ ಅಂತ ಅಂದ್ರೆ ಇದಕ್ಕೆ ಕಾರಣ ಏನು ಅಂತ? ಯಾಕೆಂದ್ರೆ ನೀವು ಕೂಡ ಗಮನಿಸಿರ್ತೀರಾ, ಕೆಲವರು ಕಾಂಗ್ರೆಸ್ ನಾಯಕರು ಕೊಟ್ಟಂತ ಸ್ಟೇಟ್ಮೆಂಟ್ಗಳೇ ಆಗಿರ್ಬೋದು, ಇಡೀ ದೇಶವನ್ನ ಒಂದು ರೀತಿ ಹಿಂದುತ್ವ ಹಿಂದುತ್ವ ಅನ್ನೋ ಕಾರಣಕ್ಕಾಗಿ ಬಿಜೆಪಿ ಮುಸಲ್ಮಾನರನ್ನ ಕಡೆಗಣಿಸ್ತು, ಅವರಿಗೆ ಇನ್ಫೀರಿಯಾರಿಟಿ ಜಾಸ್ತಿ ಆಗುವಾಗ ಮಾಡಿದ್ದಕ್ಕೇನೆ ಅವ್ರು ಕೆರಳಿದ್ದಾರೆ. ಅದಕ್ಕೇನೆ ಉಗ್ರಗಾಮಿಗಳೆಲ್ಲರೂ ಕೂಡ ಮುಸ್ಲಿಮರು ಎಲ್ಲಿ ಡೌನ್ ಆಗ್ತಾ ಇದ್ದಾರೋ, ಅವರಿಗೆ ಅಸ್ತಿತ್ವ ಕಮ್ಮಿ ಆಗ್ತಾ ಇದೆ ಅನ್ನೋ ಕಾರಣಕ್ಕೆ ಹಿಂದೂಗಳನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅನ್ನೋ ರೀತಿಯಲ್ಲಿ ವರ್ತನೆ ಮಾಡ್ತಿದ್ದಾರೆ ಅನ್ನೋದಕ್ಕೆ ಬಿಜೆಪಿ ಕಾರಣ, ಮೋದಿ ಸರ್ಕಾರ ಕಾರಣ, ಹಿಂದುತ್ವ ಅನ್ನೋ ವಿಚಾರ ಕಾರಣ ಅಂತಾರಲ್ಲ, ಇದನ್ನ ಯಾವ ರೀತಿ ತಗೋಬಹುದು? ಹೌದಾ, ಇದೇ ತರಾನೇ ಆಗ್ತಾ ಇರೋದಾ ಅಥವಾ ಇದಲ್ವಾ?
ಇವಾಗ ಬಿಡಿ, ರಾಜಕೀಯದ ವಿಷಯ ನಮ್ಗೆ ಬೇಡ ಬಿಡಿ, ಓಕೆನಾ?
ಹ್ಮ್ ಹ್ಮ್
ಅದು ಕಾಂಗ್ರೆಸ್ಸೇ ಇರಲಿ ಇಲ್ಲ BJP ಇರಲಿ, ಯಾಕೆಂದರೆ ಇವರು ಅವ್ರ ಬಗ್ಗೆ ಹೇಳ್ತಾರೆ, ಅವರು ಇವ್ರ ಬಗ್ಗೆ ಹೇಳ್ತಾರೆ, ಅದನ್ನೆಲ್ಲ ನಾವು ಇದು ಏನು ಇದು ಮಾತಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ಇದು ಇಲ್ಲಿ ಏನಂದರೆ, ಮುಸಲ್ಮಾನರು ನೀವು ಎಷ್ಟೇ ಈಗ ಎಷ್ಟೊಂದು ಮುಸಲ್ಮಾನ, ಎಲ್ಲ ಮುಸಲ್ಮಾನ್ಗಳು ಹೇಳ್ತಾ ಇಲ್ಲ, ಎಷ್ಟೊಂದು ಮುಸಲ್ಮಾನರು ನಮ್ಮ ಹಿಂದೂಸ್ತಾನಿಗೆ ಸಪೋರ್ಟ್ ಮಾಡೋರಿದ್ದಾರೆ.
ನಿಜ ನಿಜ,
ಓಕೆ, ಹಿಂದೂಸ್ತಾನದ ಪರವಾಗಿ ನಿಂತಿದ್ದಾರೆ ಅವರು. ನೀವು ಟಿವಿಯಲ್ಲಿ ನೋಡ್ಬೋದು, ಇಲ್ಲ ಪ್ರಕೃತಿಯಾಗಿ ನೀವು ನೋಡ್ಬೋದು, ಎಷ್ಟೊಂದು ಮುಸಲ್ಮಾನರಿದ್ದಾರೆ.
ಹೌದು. ಮೊನ್ನೆ ಆ ಹುಡುಗನ್ನ ಎತ್ಕೊಂಡು ಬಂದು ಕಾಪಾಡಿದ್ದೇನೆ ಮುಸ್ಲಿಂ ವ್ಯಕ್ತಿ.
ಇವಾಗ ನನ್ನ ಜೊತೆ ಆರ್ಮಿಯಲ್ಲಿ ಸರ್ವಿಸ್ ಮಾಡಿದ ಮುಸಲ್ಮಾನ್ ಹುಡುಗರಿದ್ದಾರೆ. ಅವರೆಲ್ಲ ನಮ್ಮದು ಮಾತುಕತೆ ನಡೀತಾ ಇರುತ್ತೆ. ನಾನು ಅವ್ರ ಜೊತೆ ಮಾತಾಡೋಗೂ ಕೇಳ್ತೀನಿ, ಏನಪ್ಪ ನೀನು ನಿನ್ನ ಊರಲ್ಲಿ ನೀನೇನು ಮುಸಲ್ಮಾನಿಗೆ ಸಪೋರ್ಟ್ ಮಾಡ್ತಾ ಇದೆಯಾ, ಪಾಕಿಸ್ತಾನಿಗೆ ಸಪೋರ್ಟ್ ಮಾಡ್ತಾ ಇದೆಯಾ ಅಂತ.
ಹ್ಮ್
ಅವರೆಲ್ಲ ಏನು ಹೇಳ್ತಾರೆ, ಸರ್ ಆ ಥರ ಯಾರು ಹಿಂದೂ ಮುಸ್ಲಿಂ ಅಂತ ಮಾತಾಡ್ತಾರೆ ಅವ್ರನ್ನ ಮೊದಲು ಸಾಯಿಸ್ಬೇಕು ಸರ್, ಯಾಕೆ ಆ ಥರ ಮಾತಾಡಬೇಕು, ನಾವೆಲ್ಲ ಹಿಂದೂಸ್ತಾನಿಗಳು ಇಲ್ವಾ, ಚೆನ್ನಾಗಿರಬೇಕು ಅಂತೇಳಿ.
ಹ್ಮ್
ಇದರಲ್ಲಿ ಕೆಲವು ಉಗ್ರವಾದಿಗಳು ಇರ್ತಾರೆ, ಅಂದರೆ ಏನು ಕೋಮುವಾದಿಗಳು ಅಂತ ಇದ್ದಾರಲ್ಲ, ಅವನಿಗೆ ನಮ್ಮ ಎಲ್ಲ ಹಿಂದೂಗಳನ್ನ ಸತ್ಯನಾಶ ಮಾಡಬೇಕು. ಮೊದಲನೇ ನೀವು ನೋಡಿ ಟಿವಿಯಲ್ಲೇ ನೋಡ್ತಾ ಇದ್ದೀರಲ್ಲ ನೀವು, ಓಪನ್ ಅವರು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ, ಹಿಂದೂಗಳನ್ನ ಬಿಡಬಾರ್ದು. ರಾಜಕಾರಣಿಗಳೇ, ಈಗ ಕರೆಂಟ್ ರಾಜಕಾರಣಿಗಳೇ ಎಷ್ಟೊಂದು ಜನ ಮುಸಲ್ಮಾನ್ ಮೀಟಿಂಗಲ್ಲಿ ಹಿಂದೂಗಳನ್ನ ಬೈತಾ ಇದ್ದಾರೆ, ದೇವಸ್ಥಾನಗಳನ್ನ ನಾಶ ಮಾಡಬೇಕು, ಹಿಂದೂಗಳನ್ನ ನಾಶ ಮಾಡಬೇಕು, ಅವ್ರ ಜಾಗ ಕಿತ್ಕೋಬೇಕು, ಎಲ್ಲ ಕಡೆ ನಾವು ಸಮಾಧಿ ಕಟ್ಟೋಣ.
ಹ್ಮ್
ನೀವು ನೋಡ್ತಾ ಇದ್ದೀರಲ್ಲ ನೀವು ಡೈಲಿ. ಸೊ ಇದರಿಂದ ನಾವು ನೀವು ಮಾತಾಡಿ ಅದರಲ್ಲಿ ಸುಧಾರಣೆ ಮಾಡೋಗಳು ಏನೂ ಆಗಲ್ಲ ಮೇಡಮ್.
ಖಂಡಿತ.
ಅದೆಲ್ಲ
ಈಗ ಮೋದಿ ಅವರು ಆಡಳಿತಕ್ಕೆ ಬಂದ ಮೇಲೆ ಇದು ಮೂರನೇ ಅವಧಿ, ಒಂದಷ್ಟು ಉಗ್ರವಾದ ಕಮ್ಮಿಯಾಗಿದೆ, ದೇಶ ಶಾಂತಿಯಿಂದ ಬದುಕ್ತಾ ಇದೆ, ಸುರಕ್ಷಿತವಾಗಿದೆ. ಜಮ್ಮು ಕಾಶ್ಮೀರದಲ್ಲೂ ಕೂಡ 370 ಆರ್ಟಿಕಲ್ ರದ್ದಾದ ಮೇಲೆ ಶಾಂತಿ ನೆಲೆಸಿದೆ, ಒಂದಷ್ಟು ಪ್ರವಾಸೋದ್ಯಮ ಅಭಿವೃದ್ಧಿಯಾಗಿದೆ. ಅಂದರೆ ಒಂದು ಒಳ್ಳೆ ಫ್ಲೋನಲ್ಲೇ ಒಂದು ಏರಿಕೆ ಕಾಣ್ತಾ ಇರುವಂಥ ಟೈಮ್ನಲ್ಲೇ ಹೀಗಾಗಿದೆ ಅಂತ ಅಂದರೆ.
ನಾನು ಅದೇ ಹೇಳ್ತಾ ಇದ್ದೀನಲ್ಲ, ಇವಾಗ ಒಂದೆರಡು ವರ್ಷದಿಂದ ಈ ಥರ ಯಾವುದೇ ಇನ್ಸಿಡೆಂಟ್ ನಡೀತಾ ಇರಲಿಲ್ಲ, ಸ್ವಲ್ಪ ಸ್ಮೂತಾಗೇ ನಡೀತಾ ಇತ್ತು.
ಹ್ಮ್ ಹ್ಮ್ ಹೌದು. ಹ್ಮ್
ಇದೇ ವೀಕ್ನೆಸ್ಸಿಂದ, ಇದೇ ಇದು ಕಾರಣದಿಂದನೇ ಅಲ್ಲಿ ಸೆಕ್ಯೂರಿಟಿ ಸ್ವಲ್ಪ ವೀಕ್ ಆಗಿದೆ.
ಹ್ಮ್
ಅಂದರೆ ಜನ ಬರ್ತಾರೆ ಹೋಗ್ತಾ ಇದ್ದಾರೆ, ಏನೂ ಆಗ್ತಾ ಇಲ್ಲ, ಆ ಥರ ಏನು ಇನ್ಸಿಡೆಂಟ್ ಏನು ಹೌದು ಏನು ಆಗಲ್ಲ, ಓಕೆ ಇದೆಲ್ಲ ಆರಾಮಾಗೇ ನಡೀತಾ ಇದೆ, ಹಿಂದೆ ಚೆನ್ನಾಗಿ ನಡೀಲಿ ಓಕೆ ಅಂತ ಹೇಳಿ.
ಯಾಮಾರಿದ್ದಾರೆ ಅಂತನಾ, ಏನು ಆಗಲ್ಲ ಅಂತ. ಹ್ಮ್ ಹ್ಮ್
ಇವಾಗ ಅಲ್ಲಿ ನಾನು ಹೇಳಿದ್ನಲ್ಲ ಸ್ಟಾರ್ಟಿಂಗಲ್ಲೇ, ಅಲ್ಲಿ ಇರುವಂಥ ಲೋಕಲ್ಗಳೇ ಏನೋ ಪ್ಲ್ಯಾನ್ ಮಾಡಿ ಮಾಡಿರೋದು ಇದು.
ಹ್ಮ್ ಇದು ಪುಲ್ವಾಮಾ ಅಟ್ಯಾಕ್ ಬಗ್ಗೆ ಮಾತಾಡೋದಾದ್ರೆ ಅದು ಹೇಗೆ ಸರ್? ಅದು ಕೂಡ ಒಂದು ರೀತಿ ಭದ್ರತಾ ಲೋಪ ಅಂತ ಅನಿಸುತ್ತು. ಹೇಗೆ ಆತ ಅಷ್ಟೊಂದು ದೊಡ್ಡ ಮಟ್ಟದ ಟ್ರಕ್ನಲ್ಲಿ ತೆಗೆದುಕೊಂಡು ಬರ್ತಾನೆ, ಉಡಾಯಿಸ್ತಾನೆ ಅಷ್ಟೊಂದು ಜನನ್ನ ಅಂತ ಅಂದರೆ ಅದು ಕೂಡ ಈಗ ಹೇಳ್ತಾ ಇರೋ ರೀಸನ್ನೇ ಆಗಿರಬಹುದಾ?
ನೋ,
ಅಲ್ಲಿನ ಲೋಕಲ್ ಸಪೋರ್ಟ್ ಅಂತ ಹೇಳ್ಬೋದಾ ಅಥವಾ ಹೇಗದು?
ಲೋಕಲ್ ಸಪೋರ್ಟು ಇದೆ.
ಹಾಂ ಹಾಂ
ಎರಡನೇದು, ನೀವು ಆ ಕಡೆ ಹೋಗಿದ್ದೀರಾ ಜಮ್ಮು ಕಾಶ್ಮೀರ ಆ ಕಡೆ ಎಲ್ಲ?
ಇಲ್ಲ, ನಾ ಹೋಗಿಲ್ಲ, ಅಷ್ಟೇ ನೋಡಿರೋದು.
ಪಿಕ್ಚರಲ್ಲಿ, ಫಿಲಮ್ಗಳಲ್ಲಿ ಎಲ್ಲ, ಅಂದರೆ ಟಿವಿಯಲ್ಲಿ ಇಲ್ಲ ಅಂದರೆ ನಿಮ್ಮ ಇವಾಗ ಗೂಗಲಲ್ಲಿ ಎಲ್ಲ ನೋಡ್ಬೋದು.
ಹಾಂ ಹಾಂ ಹ್ಮ್
ಎಷ್ಟು ದಟ್ಟ ಅರಣ್ಯ ಅಂದರೆ ಮೇಡಮ್, ಅಲ್ಲಿ ಮನಸ್ಸ ಹೋಗ್ಲಿಕ್ಕಾಗಲ್ಲ, ಅಷ್ಟು ದಟ್ಟವಾದ ಅರಣ್ಯ.
ಹ್ಮ್
ಓಕೆ, ನಿಮ್ಮ ಲಾರಿ ಬ್ಲಾಸ್ಟ್ ಆಗಿರೋ ತಾನೇ ಹೇಳಿದ್ದು, ಟ್ರಕ್ ಬ್ಲಾಸ್ಟ್ ಆಯ್ತಲ್ಲ ಅದು, ಓಕೆನಾ?
ಹೌದು, ಎಸ್, ಪುಲ್ವಾಮಾ. ಹ್ಮ್
ಅಲ್ಲಿ ಆವಾಗ ಹೇಗೆ ಸೆಕ್ಯೂರಿಟಿ ಇತ್ತು ಅಂದರೆ, ನಿಮಗೆ ಎಲ್ಲ 100 ಮೀಟ್ರು ಅಲ್ಲ ಸಾರಿ, ಒಂದು ಹಾಂ, 100 ಮೀಟ್ರು ಇಲ್ಲಾಂದರೆ ಒಂದು ಅರ್ಧ ಕಿಲೋಮೀಟ್ರ್, 1 ಕಿಲೋಮೀಟ್ರಿಗೆ ಒಂದು ನಿಮಗೆ CFP ನಾಕಾ ಸಿಗುತ್ತೆ. ನಾಕಾ ಮೀನ್ಸ್ ಗೊತ್ತಲ್ಲ ನಿಮಗೆ, ಚೆಕಿಂಗ್ ಪಾಯಿಂಟ್.
ಹ್ಮ್ ಹ್ಮ್
ಓಕೆ, ಒಂದು BSF ಸಿಗುತ್ತೆ, ಇಲ್ಲಾಂದರೆ CRP ಸಿಗುತ್ತೆ, ಇಲ್ಲಾಂದರೆ ಆರ್ಮಿ ಸಿಗುತ್ತೆ. ಎಂಥ VIP ಗಾಡಿ ಬಂದರೂ ಬಿಡಲ್ಲ ಅಲ್ಲಿ.
ಹ್ಮ್
ಈವನ್ ಗಾಡಿ ಕೆಳಗೆ ಕೂಡಿ ಚೆಕ್ ಮಾಡ್ತಾರೆ, ಗ್ಲಾಸ್ ಇಟ್ಟು ಇದರಲ್ಲಿಟ್ಟು ಚೆಕ್ ಮಾಡ್ತಾರೆ, ಯಾವ ಗಾಡಿನೂ ಬಿಡಲ್ಲ.
ಹ್ಮ್ ಹ್ಮ್ ಹ್ಮ್
ಇವ್ರು ಏನು ಮಾಡಿದ್ದಾರೆ ಅಂದರೆ, ಅಲ್ಲಿ ಏನು ಬಾಂಬ್ ಇದಾಗಿದೆ ಅಲ್ವಾ, ಇದು ಎಷ್ಟೋ ದಿನಗಳಿಂದ ಬೈಪಾಸಲ್ಲಿ ಆ ದಟ್ಟ ಅರಣ್ಯದಿಂದ ಬಂದಿದೆ. ಅದು ದಟ್ಟ ಅರಣ್ಯದಿಂದ ಬಂದಿದೆ, ಇದು ರೋಡಿಂದ ಬಂದಿರೋದಲ್ಲ, ಅದು ರೋಡಿರೋದು ಬಂದಿರೋದಲ್ಲ ಅದು.
ಹ್ಮ್ ಓಕೆ.
ಇದಕ್ಕೆ ಇದೇ ಈ ವಿಚಾರವಾಗಿ ಬ್ಲಸ್ಟ್ ಆಯ್ತಲ್ಲ, ಇದರಲ್ಲಿ ಲಾರಿ ಬ್ಲಸ್ಟ್ ಆಯ್ತಲ್ಲ ನಮ್ಮದು, ಆ ಟೈಮಲ್ಲಿ ಕೂಡ ನಾನು ಪ್ರಜಾ ಟಿವಿಗೆ ಹೋಗಿದ್ದೆ. ನಾನು ಅಲ್ಲಿ ಫುಲ್ಲು ಎಕ್ಸ್ಪ್ಲೈನ್ ಕೊಟ್ಟಿದ್ದೆ ನಾನು, ನನ್ನ ಹತ್ರ ರೆಕಾರ್ಡ್ ಕೂಡ ಇದೆ.
ಹ್ಮ್ ಹ್ಮ್
ನಾನು ಇವರು ಫಸ್ಟೇ ಆ ದಟ್ಟ ಅರಣ್ಯದಲ್ಲಿ, ಅರಣ್ಯದ ಒಳಗೆ ಬಂದು ಅಲ್ಲಿ ಫಸ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ.
ಹ್ಮ್
ಯಾಕಂದರೆ ನಿಮಗೆ 1 ಕಿಲೋಮೀಟ್ರ್ 2 ಕಿಲೋಮೀಟ್ರ್ ರೋಡಲ್ಲಿ ನಿಮಗೆ ಬರಲಿಕ್ಕೆ ಚಾನ್ಸಸ್ಸೇ ಇಲ್ಲ.
ಹ್ಮ್
ಯಾಕಂದರೆ ಅಲ್ಲಿ ಕೆಲವು CRPF ಏಮಾರ್ಸಿದ್ರೆ BSF ಕೈಲಿ ಸಿಕ್ಕಾಕೊಳ್ತಾರೆ, BSF CRP ಎರಡನ್ನೂ ಅವ್ರು ಏಮಾರ್ಸ್ಕೊಂಬಂದರೆ ಆರ್ಮಿ ಕೈಲಿ ಸಿಕ್ಕಾಕೊಳ್ತಾರೆ.
ಹ್ಮ್ ಹ್ಮ್
ಬರಲಿಕ್ಕೆ ರೋಡಲ್ಲಿ, ಬೈ ರೋಡಲ್ಲಿ ಬರಲಿಕ್ಕೆ ಅಂತಲೂ ಚಾನ್ಸಸ್ಸೇ ಇಲ್ಲ.
ಹ್ಮ್
ಇವ್ರು ಏನು ಮಾಡಿದ್ದಾರೆ ಅಂದರೆ, ಒಂದು ನಾಕಾದಿಂದ ಇನ್ನೊಂದು ನಾಕ, ನಾಕ ಮೀನ್ಸ್ ಚೆಕ್ ಪೋಸ್ಟ್, ಅದ್ರ ಮಧ್ಯ ಏನು ಅರಣ್ಯ ಇದೆ ನೋಡಿ, ಅಲ್ಲಿ ತಂದು ಅದನ್ನು ಫಸ್ಟ್ಲೇ ಸ್ಟಾಕ್ ಮಾಡ್ಕೊಂಡಿದ್ದಾರೆ.
ಹ್ಮ್ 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 ಹ್ಮ್
ಸ್ಟಾಕ್ ಮಾಡಿ ತಂದು ಆದಮೇಲೆ ಇದನ್ನು ಗಾಡಿಯಲ್ಲಿ ಲೋಡ್ ಮಾಡಿ, ಯಾಕೆ ಅಲ್ಲಿ 24/7 ಗಾಡಿ ಓಡಾಡ್ತಾನೆ ಇರುತ್ತೆ ಆರ್ಮಿದು.
ಹ್ಮ್ ಓಕೆ.
ಬಟ್ ಅಲ್ಲಿ ಇನ್ನೊಂದು ವಿಷಯ, ನೈಟ್ ಆರ್ಡ್ರ್ ಇಲ್ಲ.
ಹ್ಮ್ ಹ್ಮ್
ನೈಟ್ ಯಾವುದೇ ಆರ್ಮಿ ಗಾಡಿ ಮೂವ್ ಆಗಲಿಕ್ಕೆ ಅಲ್ಲಿ ಆರ್ಡ್ರ್ ಇಲ್ಲ.
ಓಕೆ.
ನೀವು 6 ಗಂಟೆಗೆ ಶಟ್ ಡೌನ್ ಆಗಬೇಕು. ಮುಂದೆ ಅಲ್ಲಿ ಎಲ್ಲೋ ಬೇಜಾನು ಆರ್ಮಿ ಕ್ಯಾಂಪ್ ಇರುತ್ತೆ, ಯಾವ ಆರ್ಮಿ ಬಂದರೂ ಅವರಿಗೆ ಊಟ ತಿಂಡಿ ಅರೇಂಜ್ ಮಾಡಬೇಕು ಅವರು.
ಹ್ಮ್ ಹ್ಮ್ ಹ್ಮ್
ಸೊ 6 ಗಂಟೆಗೆ ಶಟ್ ಡೌನ್ ಆಗುತ್ತೆ.
ಹ್ಮ್
ಸೊ ಇದನ್ನೆಲ್ಲ ಆಗು ಹೋಗುಗಳನ್ನ ಇವರೆಲ್ಲ ನೋಡಿಕೊಂಡು ಇವರು ಅದು ಫ್ರೀ ಪ್ಲ್ಯಾನ್ ಮಾಡಿರೋದು.
ಹ್ಮ್
ಅವರು ಅವ್ರಲ್ಲಿ ಏನು ಬ್ಲಾಸ್ಟ್ ಆಗಿದೆ, ಬಾಂಬ್ಗಳಾಗಲಿ ಯಾವುದೇ ವೆಪನ್ಗಳಾಗಲಿ, ಅದು ಬೈ ರೋಡ್ ಬಂದಿದ್ದಲ್ಲ, ಅದು ಕಾಡಿನ ಮುಖಾಂತರದೇ ಬಂದಿರೋದು.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್
ತುಂಬ ದಟ್ಟ ಅರಣ್ಯ ಇದೆ ಅಲ್ಲಿ, ಮನುಷ್ಯ ಕೂಡ ವಾಸಿಸ್ತಾ ಇಲ್ಲ ಅಲ್ಲಿ.
ಓಕೆ.